Hi guys, welcome to my new vlog. ಇವತ್ತೇನಪ್ಪ ಅಂದರೆ ಮರಿ ಬರುತ್ತೈತೆ, ಅದಕ್ಕೆ ಇದೇ ನಮ್ಮ ಕೋಳಿ ಫಾರಮ್ಮು. ಇವತ್ತೆಲ್ಲ ತೋರಿಸ್ತೀನಿ ಮರಿ ಬರೋದು. ಇವತ್ತು ನೈಟ್ ಬರೋದು ಮರಿ ಮರಿ ನೋಡಿ, ರೋಡ್ ಪಕ್ಕನೇ ಇರೋದು ನಮ್ಮದು ಫಾರಮ್ಮು. ಎರಡು ಫಾರಮ್ ಐತೆ, ಇದು ಇನ್ನೂರೈವತ್ತು ಅಡಿ, ಇದು ಮುನ್ನೂರು ಅಡಿ ಇರೋದು. ಇದೇ ನಮ್ಮ ಫಾರಮ್ಮು. ಈ ಥರ ರೆಡಿ ಮಾಡ್ಕೋತೀವಿ, ಐದು ಥರ ಬಾಕ್ಸು. ಈಗ ಪೀಡ್ ಹಾಕಬೇಕು. ನಮ್ಮಪ್ಪ ಎಲ್ಲ ರೆಡಿ ಮಾಡವ್ರೆ, ಅವರೇ ನಮ್ಮಪ್ಪ. ಮೊನ್ನೆನೇ ಪೇಪರ್ ಹಾಕಿದ್ದು, ಎಲ್ಲ ಗಾಳಿಗೆಲ್ಲ ಸೈಡ್ಗೆಲ್ಲ ಹೊಂಟೋಗವೆ. ಪೇಪರ್ ಸರಿ ಮಾಡ್ತಾ ಇದೀನಿ. ಇಲಿಗಳೆಲ್ಲ ತೂತ್ ಮಾಡ್ಬಿಟ್ಟೈತೆ. ಜಾಸ್ತಿನೂ ಹಾಕಕ್ ಹೋಗ್ಬಾರ್ದು, ಸ್ವಲ್ಪ ಸ್ವಲ್ಪ ಹಾಕ್ಬೇಕು ಈ ಥರ ಅರ್ಧ ಅರ್ಧ. ನೀರ ಎಲ್ಲ ಬಾಕ್ಸ್ಗೂ ಹಾಕ್ಬೇಕು. ಕಂಪ್ನಿ ಹೆಸರು ಸ್ಯಾಲಿಮಾರ್ ಅಂತ. ನಾವು ಸ್ವಂತ ಸಾಕಲ್ಲ, ಕಂಪ್ನಿ ಸಾಕೋದು. ಸ್ವಂತ ಸಾಕಬೇಕು ಅಂದರೆ ಇಪ್ಪತ್ತೈದು ಲಕ್ಷದಿಂದ ಮೂವತ್ತು ಲಕ್ಷ ಬೇಕು ಒಂದು ಬ್ಯಾಚ್ಗೆ. ಫಸ್ಟು ಬೇರೆ ಕಂಪ್ನಿ ಇದೆ, ಇದು ಫಸ್ಟ್ ಟೈಮ್ ಮಾಡ್ತಾ ಇದ್ವಿ ಕಂಪ್ನಿಲಿ. ಫಸ್ಟು ವೆಂಕಪ್ಪಲ್ಲಿದ್ದು, ಈಗ ಬೇರೆ ಕಂಪ್ನಿಲಿ ಮಾಡ್ತಾ ಇದ್ದೀವಿ. ನೋಡಿ, ಒಂದೊಂದು ಬಾಕ್ಸ್ ಕತ್ತತ್ ಮಾಡಬೇಕು ನೀರು ನಾವು ಈ ಥರ. ಫಸ್ಟ್ನೇ ದಿನ ಬೆಲ್ಲದ ನೀರು ಕೊಡ್ತೀವಿ ನಾವು. ಎರಡು ದಿನ ಬಿಡ್ಕೊಂಡು ತಿರ್ಗಾ ನೀರು ನಾವು ಜಾಸ್ತಿ ಮಾಡ್ತೀವಿ. ನೋಡಿ, ಇನ್ನು ಈ ಕಡೆಗೆಲ್ಲ ಮಡಗಬೇಕು. ಗೈಸ್, ಇದು ಇನ್ನೊಂದು ಮನೆ ನೋಡಿ, ಇದು ಆರು ಬಾಕ್ಸ್ ಐತೆ ನೋಡಿ. ಪೀಡೆಲ್ಲ ಹಾಕಿ ನೀರು ನೋವೆಲ್ಲ ಮಡ್ಗಾಗೈತೆ ನೋಡ್ಬೋದು. ನೋಡಿದ್ರಲ್ಲ, ಎಲ್ಲ ಕೆಲಸ ಎಲ್ಲ ಮುಗೀತು. ಈಗ ಏನಿದ್ರು ಮರಿ ಬಂದು ಬರೋದೊಂದು ಬಾಕಿ ಅಷ್ಟೇ. ಬರುತ್ತೆ, ಒಂದು ಹನ್ನೆರಡು ಗಂಟೆ ಒಂದು ಗಂಟೆ ಆಗುತ್ತೆ ಅಂದ್ಕೊಂಡಿದ್ದೀನಿ. ಏನಿಲ್ಲ, ಎಲ್ಲ ಮುಗೀತು. ನಮ್ದು ಇದೇನು ಹೊಸ ಕಂಪ್ನಿ ಅಲ್ಲ ಅಂತಲ್ಲ, ಸ್ಯಾಲಿಮಾರ್ ಅಂತ ಈ ಕಂಪ್ನಿ ಹೆಸರು. ನಮ್ದು ಹದಿನೈದು ವರ್ಷದ ಸರ್ವೀಸು. ಇವಾಗ ಮಾಡ್ತಾಯಿದ್ದೀವಿ ಅಂತಂತಲ್ಲ, ಬೇರೆ ಕಂಪ್ನಿಗೆ ಹೋಗಿದ್ದೀವಿ ಅಂದರೆ ಬೇರೆ ಕಂಪ್ನೀಲಿ ಚೆನ್ನಾಗಿ ಪೇಮೆಂಟ್ ಬರಲ್ಲ. ಈಗ ವಾಂಗ್ಲೀಲಿ ಇದ್ದೋ, ವಾಂಗ್ಲಿ ಮತ್ತು ವೆಂಕಪ್ಪ, ಈಗ ರೀಸೆಂಟಾಗಿ ಇದ್ದಿದ್ದು ನಾವು ವೆಂಕಪ್ಪಲ್ಲಿ. ಆ ವೆಂಕಪ್ಪಲ್ಲಿ ನೆಟ್ವರ್ಕ್ಗೆ ಪೇಮೆಂಟ್ ಕೊಡಲ್ಲ, ಪೇಮೆಂಟ್ ಮಾಡಲ್ಲ, ಆಮೇಲೆ ರಿಸಲ್ಟ್ ಬರಲ್ಲ ಕ್ಲೀನಾಗೆ. ಅದಕ್ಕೋಸ್ಕರ ಕಂಪ್ನಿ ಚೇಂಜ್ ಮಾಡಿದ್ದಷ್ಟೇ, ಬೇರೆ ಏನಿಲ್ಲ. ನಮ್ಮದು ಹದಿನೈದು ವರ್ಷ ಸರ್ವೀಸ್ ಆಗೈತೆ ಈಗ.
ಮತ್ತು ಏನಿಲ್ಲ, ಸ್ವಂತ ಸಾಕ್ತೀನಿ ಅಂದರೆ ಇಪ್ಪ ಇಪ್ಪತ್ತೈದು ಲಕ್ಷದಿಂದ ಮೂವತ್ತು ಲಕ್ಷ ಬೇಕು. ಬೇರೆಯವ್ರು ಹೇಳ್ತಾರೆ ಸಾಫ್ಟ್ವೇರ್ ಕಂಪ್ನಿಯವರೆಲ್ಲ ಹಂಗೆ ಹಿಂಗೆ ಅಂತ. ಇಪ್ಪತ್ತೈದು ಲಕ್ಷ ಹಾಕಿ ಮಾಡೋ ಬಂಡವಾಳನೂ ನಮ್ಗೆ ಐತೆ, ಮತ್ತು ಇಪ್ಪತ್ತೈದು ಲಕ್ಷದಿಂದ ಇಪ್ಪತ್ತೈದು ಲಕ್ಷ ಬಂಡವಾಳ ಎತ್ತಷ್ಟು ಐತೆ ಕೆಪಾಸಿಟಿ. ಏನಂದರೆ ತೋರಿಸ್ಕೊಳ್ಳಲ್ಲ ರೈತರು ಅಷ್ಟೇ. ಕಷ್ಟ ಮತ್ತು ಅನುಭವಿಸೋದು ಎಲ್ಲ ನೋಡಿರ್ತಾರೆ ರೈತರು, ಅದಕ್ಕೆ ತೋರಿಸ್ಕೊಳ್ಳಲ್ಲ. ಆಮೇಲೆ ದುರಹಂಕಾರ ಇರಲ್ಲ ರೈತರುಗಳಿಗೆ ಹೇಳಬೇಕು ಅಂದರೆ. ತೋರಿಸ್ತೀನಿ ಎಲ್ಲನೂ.
ಗೈಸ್, ಈಗ ಬಂದು ಟೈಮ್ ಹನ್ನೊಂದುವರೆನೋ ಆಯ್ತಾ ಇರಬೇಕು. ಏನೋ ಒಂದು ಹತ್ತು ನಿಮಿಷದಲ್ಲಿ ಬರುತ್ತೆ, ಬತ್ತೈತಂತೆ ಇಲ್ಲೇ.
ಈಗ ಇದ್ಲಾಕೆಲ್ಲ ರೆಡಿ ಆಗೈತೆ. ಇದು ಕಾವು ಕೊಡ್ಬೇಕು. ಈ ಥರ ಇದ್ಲಾಕೆಲ್ಲ ರೆಡಿ ಮಾಡಿದ್ದೀವಿ. ಕೋಳಿಗೆ ಕಾವು ಕೊಡಬೇಕು, ಹೀಟ್ ಆಗಬೇಕು ಕೋಳಿಗೆ ಮರಿ ಇದ್ದಾಗ.
ಗೈಸ್ ನೋಡಿ, ಡೀಸೆಲ್ ಮಾಡಿಕೊಂಡಿದ್ದೀವಿ ಹಸಕ್ಕೆ ಇದ್ಲುನ ನೋಡಿ, ಆ ಥರ ಹಸ್ತೀವಿ.
ನೋಡ್ಬೋದು ಎಲ್ಲ ಹತ್ಕೊಂಡು ಪೂರ್ತಿ. ಈಗ ಎಲ್ಲ ಬಾಕ್ಸ್ಗೂ ಎರಡು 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 ಮಡಗಬೇಕು.
ಗೈಸ್ ನೋಡಿ, ಈ ಥರ ಮಡಗ್ತೀವಿ. ಗೈಸ್ ನೋಡಿ, ಈ ಮನೆಗೂ ಮಡಗಾಯ್ತು, ಎಲ್ಲ ಬ್ರೌಂಡಿಗೂ ಮಡಗಿದ್ದೀನಿ.
ನೋಡ್ಬೋದು ಮರಿ ಬಂದು ಈ ಥರ ಬಾಕ್ಸಲ್ಲಿ ಬರುತ್ತೆ. ಒಂದು ಬಾಕ್ಸಲ್ಲಿ ಅರವತ್ತ ಎಂಟು ಮರಿ ಇರುತ್ತೆ, ಅರವತ್ತೆಂಟು ಮರಿ ಇರುತ್ತೆ. ಟೋಟಲ್ ನಮ್ಗೆ ಬಂದಿದ್ದು ಹತ್ತು ಸಾವಿರದ ನೂರ ಮೂವತ್ತೆರಡು ಮರಿ ಬಂದಿದ್ದು. ಆಮೇಲೆ ಕೌಂಟಿಂಗ್ ಮಾಡಿ ಬಿಟ್ಕೋತೀವಿ. ಗೈಸ್ ನೋಡ್ಬೋದು ಮರಿ ಚೆನ್ನಾಗೈತೆ, ಪರವಾಗಿಲ್ಲ. ಈ ಕೌಂಟಿಂಗ್ ಕೌಂಟಿಂಗ್ ಮಾಡ್ಕೊಂಡು ಬಿಟ್ಕೋಬೇಕು ಮರಿ ಒಳಗಡೆ. ಗೈಸ್ ನೋಡ್ಬೋದು ಆ ಮನೆ ಮುಗೀತು ಎಲ್ಲ ಬಿಟ್ಟು. ಇವಾಗ ಈ ಮನೆ ಬಂದಿದ್ದೀವಿ, ಈ ಮನೆ ಸ್ಟಾರ್ಟ್ ಮಾಡ್ತಾಯಿದ್ದೀವಿ ಈಗ.
ನೋಡಿದ್ರಲ್ಲ ಮರಿಗಳೆಲ್ಲ ಬಂದು ನೋಡಿ, ಬೇಕಾರೆ ಎಲ್ಲ ತಗೊಬಿಟ್ಟೈತೆ ಎರಡು ಫಾರಮ್ ಹತ್ರನೂ ನೋಡಿ. ರೈತರ ಕಷ್ಟ ನೋಡಿದ್ರಲ್ಲ. ಟೈಮ್ ನೋಡಿ ಯಾವಾಗಲೇ ಒಂದು ನಲವತ್ತೆಂಟಾಗೈತೆ, ಹತ್ತತ್ರ ಎರಡು ಗಂಟೆ ಟೈಮ್ ಆವಾಗಲೇ. ಚಿಕನ್ ಮಾಡ್ಕೊ ತಿನ್ಬಿಡೋದಲ್ಲ, ಚಿಕನ್ ಏನು ಆರಾಮಾಗಿ ಮಾಡ್ಕೊ ತಿನ್ಬಿಡ್ಬೋದು. ಅರ್ಧ ಗಂಟೆಯಿಂದ ಒನ್ ಅವರ್ಗೆ ಆರಾಮಾಗಿ ಮುಗಿದೋಗುತ್ತೆ. ನಲವತ್ತು ದಿನ ಕಷ್ಟಪಡಬೇಕು, ನೈಟಾರ ಆಗಲಿ ಬೆಳಗ್ಗೆ ಯಾರೋ ಆಗಲಿ ಯಾವಾಗಲೂ ಕಷ್ಟಪಡಲೇಬೇಕು. ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.